Goa ರಂಗಸಂಘ ಆಟಮಾಟ ಬಹುರೂಪಿ ಸಂಸ್ಥೆಯಿಂದ ಧಾರವಾಡದ ರಂಗಾಯಣ ಬಯಲು ರಂಗ ಮಂದಿರದಲ್ಲಿ ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ರಂಗ ಸಂಜೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಡಾಕ್ಟರ್ ಸಿದ್ದಲಿಂಗ ಪಟ್ಟಣಶೆಟ್ಟಿ ಅವರಿಂದ ಹಿರಿಯ ರಂಗಕರ್ಮಿ ಡಾಕ್ಟರ್ ಶ್ರೀಪಾದ ಭಟ್ರಿಗೆ ಹಿರಿಯ ಸಾಹಿತಿ ನಾಟಕಕಾರ ಗೋಪಾಲ ವಾಜಪೇಯಿ ಸ್ಮರಣೆಯ ಚೊಚ್ಚಲ ಪ್ರಶಸ್ತಿ ರಂಗಭೂಪತಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇನ್ನು ರಂಗಸಂಜೆಯಲ್ಲಿ ಗೋಪಾಲ ವಾಜಪೇಯಿಯವರ ರಂಗಗೀತೆಗಳನ್ನು ಸ್ವರದೇಸಿ ತಂಡ ಮತ್ತು ರಾಘವ ಕಮ್ಮಾರ್ ತಂಡದಿಂದ ಪ್ರಸ್ತುತಿ ಪಡಿಸಲಾಯಿತು. ನಾಗಮಂಡಲ ಸೇರಿದಂತೆ ಗೋಪಾಲ ವಾಜಪೇಯಿಯವರ ಪ್ರಸಿದ್ಧ ಗೀತೆಗಳ ಪ್ರಸ್ತುತಿ ಮಾಡಲಾಯಿತು.
ಮಾಡಬ್ಯಾಡ್ರಿ ಗುಲ್ಲ, ನಿಮ್ಮನ ನೋಡಿ ನಾಚಿ ನಿಂತೆರೆಲ್ಲ. ಕುಂತಿರೋ ಜನ ಕಲ್ ಕಲ್ ಮಾಡಬ್ಯಾಡ್ರಿ ಗುಲ್ಲ.
ಯಾರೋ ಯಾರೋ ಹಾಡಿ ಬಿಟ್ಟ ಹಾಡಿನ ವಾಜಪೇಯಿ ಬರೀತಾರೆ. ದೊಡ್ಡಪ್ಪ ಅಂತೇಳಿ ಅವನು ನಾಯಕ.
ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ಜಿಎನ್ ಮೋಹನ್, ರಾಧಿಕಾ ವಾಜಪೇಯಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Dharwad.